ಪ್ರೀತಿ ಏಕೆ ಭೂಮಿ ಮೇಲಿದೆ?
ಕೆಲಸ ಇರ್ಲಾರ್ದಕ್ಕ.
ಜಾಡ್ಸಿ ಹೋದೆವ್ರ ಯಾರಿಲ್ಲದೆ.
ಅಬ್ಬಬ್ಬಬ್ಬಬ್ಬ.
ನನ್ನೇ ಏಕೆ ಪ್ರೀತಿ ಮಾಡಿದೆ?
ಮೈಯಾಗಿನ ಸೊಕ್ಕ ಹೆಚ್ಚಾಗಿ.
ಕ್ಯಾಕ್ರಿಸುಗಳವ್ರ ಯಾರಿಲ್ಲದೆ.
ಹೌದಪ್ಪ, ಯಪ್ಪ, ಹೌದು.
ಆ ಕಣ್ಣಿಗೊಂದು, ಈ ಕಣ್ಣಿಗೊಂದು ಚಸಮಾನ ತಂದು ಕೊಡಲೇನು ಎಂದು
ಏ ಕುಟ್ಟಪ್ಪ. ಏ ಕುಟ್ಟಪ್ಪ. ಅಯ್ಯಯ್ಯಯ್ಯ. ಅರೆ ಏಯ್.
ಬೊಂಬೆ ಹೇಳತೈತಿ.
ಏ, ಕಂಬಳ.
ಏ ಅವಪ್ಪ ಮಂಗ್ಯಾನ ಮಗನ, ದಾರ್ಯಾಗ ಅಡ್ಡಾಡ್ ನಿಂದಿರ್ತೀರಿ, ಮೈಯಂಗ್ ಸೊಕ್ಕಲ್ಲ ಮಕ್ಕಳ್ರಿ. ನಾ ಯಾರು ಗೊತ್ತಿಲ್ಲ, ಅದಕ್ಕ ಅದನ್ನ.
ಹೌದಪ್ಪ, ನೀ ಬಾಹುಬಲಿ ನೋಡಿ ನೀನು, ಹೌದಲ್ಲ?
ಕ್ಷಮ ಮಾಡೀನಿ ಸರಿ. ನೀ ಯಾವ ಆದ್ರ ನಂಗೇನ್ ಸರಲೆ.
ಕಂಬಕ್ ಹಾಳ್ ಮತ್ ನೀ ಯಾವ ಅಂತಂತ ಕೇಳ್ತಿಯಲ್ಲ.
ಕಂಬ ಅನ್ನೋದು.
ಹಾ.
ಅದಂತೀನಿ, ಈ ಊರಾಗ ನಾನ್ ಎದ್ರ ನಿಂದ್ರ ಮಗ ಯಾವ ಅಂತ. ನೀ ಯಾವ್ಲೆ?
ನಾನಾ ಕಂಟೆಪ್ಪ.
ಕುಂಟ್ ಕಂಟ್ಯಪ್ಪ.
ಓ, ಅಡ್ರೆಸ್ ಒಂದೈತಲ್ಲ ನಂದು.
ಆರಾಮದೇನಪ್ಪ?
ಹ್ಮ್, ಆರಾಮದೇನಪ್ಪ. ಆರಾಮದೇನಂತ ರೋಡ್ ಮೇಲೆ ಅಡ್ಡಾಡಕತ್ತೇನಪ್ಪ.
ಇಲ್ಲ ಅಂದ್ರ ನಾಲ್ಕು ಮಂದಿ ಹೆಗಲ ಮೇಲೆ ಗಗನಯಾನ ಮಾಡ್ತಿದ್ದೇನಪ್ಪ.
ಇಲ್ಲಪ್ಪ, ಯಮನ ಜೊತೆಗೆ ಫೈಟಿಂಗ್ ಆಡ್ತಿದ್ದೆ.
Wow, so nice.
ನಮ್ ಸಾವ್ಕಾರ ಕರೆಯಕತ್ತಾರ, ಬಾರಪ್ಪ.
ಯಾಕೆ, ಸಾಲ ಕೇಳಕನ?
ಇಲ್ಲಪ್ಪ, ಸಾಲ.